Hi guys, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಗುಡ್ ಈವ್ನಿಂಗ್ ಹೇಳಿ welcome ಮಾಡಿದೆ. 5:10, 5:15 ಆಗಿದೆ ಇವಾಗ ಟೈಮು. ಈವ್ನಿಂಗ್ ರೂಟೀನ್ ನಾನು ಯಾವತ್ತೂ ತೋರಿಸಿಲ್ಲ, ಜಸ್ಟ್ ಮಾರ್ನಿಂಗ್ ರೂಟೀನ್ ಮಾತ್ರ ಇಷ್ಟು ದಿನ ಕ್ಯಾಪ್ಚರ್ ಮಾಡ್ತಿದ್ದೆ. I thought ಇವತ್ತೊಂದು ಈವ್ನಿಂಗ್ ವ್ಲಾಗ್ ಮಾಡೋಣ, ಯಾವಾಗಲೂ ಮಾರ್ನಿಂಗ್ ರೂಟೀನ್ ನೋಡಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಈವ್ನಿಂಗ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈಗ ತಾನೇ ತಲೆ ಸ್ನಾನ ಮಾಡ್ಕೊಂಡು ಬಂದೆ, ಇನ್ನೂ ಏರ್ಸ್ ಡ್ರೈ ಆಗಿಲ್ಲ. ನಂದು ಬೇಗ ಡ್ರೈ ಆಗಿಬಿಡುತ್ತೆ, because ಏರ್ಸ್ ಅಷ್ಟೇ ನಂದು ದಪ್ಪ ಇಲ್ಲ, ತುಂಬ ತೆಳ್ಳಗಿದೆ. ಏನಂದರೆ ಈ ವೆದರ್ಗೆ ಎಷ್ಟು ಬಾಡಿ ಲೋಷನ್ ಹಾಕಿದ್ರು, ಎಷ್ಟು ಮಾಯ್ಶ್ಚರೈಸರ್ ಹಾಕಿದ್ರೂ ತುಂಬ ಏನೋ ಡ್ರೈ ಅಂತಲೇ ಅನ್ನಿಸ್ತಿರುತ್ತೆ ಸ್ಕಿನ್ನು. ಈಗ ಬಾಡಿ ಲೋಷನ್ ಅಪ್ಲೈ ಮಾಡಿದೆ, ಆದರೂ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾ ಇತ್ತು ನಂದು ಆವಾಗಲೇ. ಇರಲಿ. ಆ್ಯಂಡ್ Baby movements ಫೀಲ್ ಹೇಗಿದೆ, ಯಾವಾಗ ಯಾವಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರಿ. ಟು ಬಿ ಆನೆಸ್ಟ್, ನಾನು ಕೌಂಟೆಲ್ಲ ಮಾಡ್ಕೊಳಕ್ಕೋಗಲ್ಲ, ಇಷ್ಟು ಟೈಮೇ ಆಗುತ್ತೆ ಅಂತ ಅಂದ್ಬಿಟ್ಟು. ನಾನು ಬ್ರೇಕ್ಫಾಸ್ಟ್ ಮಾಡಿದಾಗ, ಇಲ್ಲ ಲಂಚ್ ಮಾಡಿದಾಗ, ಡಿನ್ನರ್ ಮಾಡಿದಾಗ, ಒಟ್ಟಿನಲ್ಲಿ ನಾನು ಊಟ ಮಾಡಿದ್ದಾದಮೇಲೆ ಚೆನ್ನಾಗಿ Baby movements ಆಗುತ್ತೆ. ಆ್ಯಂಡ್ ಏನಾದರೂ ತಿಂದಾಗಲೂ ಅಷ್ಟೇ ಚೆನ್ನಾಗಿ Baby movements ಆಗುತ್ತೆ. ಆ್ಯಂಡ್ ವಾಟರ್ ಸಿಪ್ ಮಾಡಿದಾಗೂ ಸಮ್ಟೈಮ್ಸ್ ಆಗ್ತಾ ಇರುತ್ತೆ. ಈ ನಡುವೆ ಅಂತೂ ಕುಕ್ಕಿಂಗ್ ಮಾಡಬೇಕಾದ್ರೂ Baby movements ಆಗ್ತಾ ಇರುತ್ತೆ. ಮಲಗಿದ್ದಾಗ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಾನು ಅಷ್ಟು ಅಂದರೆ ಡೀಪ್ ಸ್ಲೀಪಲ್ಲಿ ಇರ್ತೀನಲ್ಲ, ಗೊತ್ತಾಗಲ್ಲ ಅಂತ ಅನಿಸುತ್ತೆ. ಒಟ್ನಲ್ಲಿ ಮಾರ್ನಿಂಗ್ ನಾನು ಎದ್ದಾಗಲಿಂದ ನಾನು ನೈಟ್ ಮಲಗೋವರೆಗೂ 10ವರೆಗೂ ಅಬ್ಸರ್ವ್ ಮಾಡ್ತಿರ್ತೀನಿ. ಈ ಟೈಮಲ್ಲಿ Baby movements ಆಗ್ತಿದೆ. ಊಟ ಆದಮೇಲೆ ಚೆನ್ನಾಗಾಗುತ್ತೆ Baby movements ಅಂತ ನಾನು ಕೇಳಿದ್ದೀನಿ, ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಊಟ ಯಾವಾಗಲೇ ಆಗಲಿ ಏನಾದರೂ ತಿಂದಾಗ Baby movements ಚೆನ್ನಾಗಾಗುತ್ತೆ. ಆ್ಯಂಡ್ ಏನಾದರೂ ಸ್ವೀಟ್ಸ್ ತಿಂದಾಗ, ಫ್ರೂಟ್ಸ್ ತಿಂದಾಗ ಆಗ್ತಾಯಿರುತ್ತೆ ಅಷ್ಟೇ. ಫೀಲಿಂಗ್ ತುಂಬಾ ಚೆನ್ನಾಗಿದೆ, ಅದನ್ನು ನಾನು ನಿಜವಾಗ್ಲೂ ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ಈಗಾಗಲೇ ನೀವು ಯಾರಾದರೂ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದು ನಿಮಗೆ ಅರ್ಥ ಆಗುತ್ತೆ. ಚೆನ್ನಾಗಿದೆ ಒಂಥರ. ಆ್ಯಂಡ್ ಆಲ್ರೆಡಿ ನಂದು ಅಂದರೆ ನನ್ನ ನೋಡಿ, ನನ್ನ ಸ್ಟೊಮಕ್ ನೋಡಿ ಗೆಸ್ ಮಾಡ್ತಾಯಿದ್ದೀರಾ ಯಾವ ಬೇಬಿ ಆಗ್ಬೋದು ಅಂತ ಎಲ್ಲನೂ. ಸುಮಾರು ಜನ, ಒಂದು ಸ್ವಲ್ಪ ಜನ, ಸುಮಾರು ಜನ ಅಂತ ಏನು ಹೇಳೋಕ್ಕೆ ಹೋಗಲ್ಲ, ಒಂದು few members already boy baby ಆಗುತ್ತೆ ಅಂತ ಹೇಳ್ಬಿಟ್ಟು ವೋಟ್ ಮಾಡ್ತಾಯಿದ್ದೀರಾ. ಆ್ಯಂಡ್ ಬಾಯ್ ಬೇಬಿನೇ ಆಗೋದು ಅಂತಲೂ ಹೇಳಿದ್ದೀರಾ. ನೋಡೋಣ ಏನು ಅಂತ ಅಂದ್ಬಿಟ್ಟು ಒಂದು ಸತಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಕೇಳಬೇಕು. ಅಂದರೆ ಈಗ ಕೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಇನ್ನೂ ಒಂದು ಸ್ವಲ್ಪ ಫೆಬ್ರವರಿ ಈ ಟೈಮಲ್ಲಿ ಕೇಳ್ತೀನಿ, ಇನ್ನೂ ಒಂದು 2-3 ಮಂತ್ಸ್ ಆದಮೇಲೆ. ಯಾಕೆ ಗೊತ್ತಾ, ಲಾಸ್ಟ್ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬರ್ತಿದೆ ಅನ್ನೋವಾಗ ಹೇಳ್ತಾರೆ ಅವರು. ಇವಾಗ ಸೀಮಂತ ಎಲ್ಲ ಆದಮೇಲೆ ಒಟ್ನಲ್ಲಿ 9th ಮಂತಲ್ಲಿ ಕೇಳಿದ್ರೆ ಅವರು ದೊಡ್ಡೋರು ಗೊತ್ತಲ್ವ, ಗೆಸ್ ಮಾಡ್ತಾರೆ. ಮನೇಲಿ ಯಾರಾದರೂ ಇದ್ದರೆ ನೋಡೇ ಗೆಸ್ ಮಾಡ್ತಾರೆ, ಮೇ ಬಿ ಈ ಪಾಪು ಆಗ್ಬೋದು ಅಂತ. ಅದನ್ನು ಬಿಟ್ಟು ನೋಡಿ ಗೆಸ್ ಮಾಡೋದಲ್ಲದೆ ಅವರು ಯಾವ ಬೇಬಿ ಆದರೆ ಇಷ್ಟ ಅವ್ರಿಗೆ ಅಂತ ಅಂದ್ಬಿಟ್ಟು ನಾನು ಕೇಳಬೇಕು. ನಾನು ಇವತ್ತಿನವರೆಗೂ ಯಾರನ್ನೂ ಕೇಳಿಲ್ಲ, ನಮ್ಮ ಮನೇಲಾಗಿರ್ಬೋದು, ರಂಜಿತ್ ಫ್ಯಾಮಿಲಿಲಾಗಿರ್ಬೋದು. ಆ್ಯಂಡ್ ಸುಮಾರು ಜನ ರಂಜಿತ್ ಫ್ಯಾಮಿಲಿ ಬಗ್ಗೆನೂ ಕೇಳ್ತಾ ಇರ್ತೀರಾ, ಅತ್ತೆ ಮಾವ ಇಲ್ವಾ ಅಂತಲೂ, ಅತ್ತೆ ಮಾವ ಬರಲ್ವಾ ನಿಮ್ಮ ಮನೆಗೆ ಅಂತ ಕೇಳ್ತಾ ಇರ್ತೀರಾ. ನಾನು ಆಲ್ರೆಡಿ ವ್ಲಾಗಲ್ಲಿ, ವೆರಿ ರೀಸೆಂಟ್ ವ್ಲಾಗಲ್ಲಿ ಹೇಳಿದ್ದೀನಿ, ಫ್ಯಾಮಿಲಿ ಇಂಟ್ರೊಡಕ್ಷನ್ ವ್ಲಾಗಲ್ಲಿ, ನನಗೆ ಮಾವ ಇಲ್ಲ, ಅತ್ತೆ ಅಷ್ಟೇ ಇರೋದು ಅಂತ ಅಂದ್ಬಿಟ್ಟು. ಅತ್ತೆ ಬಂದಿದ್ದರು ರೀಸೆಂಟಾಗೆ, ಆ ವ್ಲಾಗಲ್ಲಿ ತೋರಿಸಿದ್ದೀನಿ ಕೂಡ ನಮ್ಮ ಅತ್ತೆನ. ರೀಸೆಂಟಾಗಿ ಬಂದಿದ್ದರು, ಬಂದು ಹೋದರು. ಏನು ಗೊತ್ತಾ, ನಮ್ಮ ಮನೆಯವರಾಗಿರ್ಬೋದು, ಅಂದರೆ ನನ್ನ ಪೇರೆಂಟ್ಸ್ ಆಗಿರ್ಬೋದು ಆ್ಯಂಡ್ ರಂಜಿತ್ ಅಮ್ಮ ಆಗಿರ್ಬೋದು, ಅವರೆಲ್ಲ ಊರಲ್ಲಿ ಕೆಲಸಗಳು ಇರುತ್ತೆ ಅಲ್ವ, ಜಾಸ್ತಿ ಬೆಂಗಳೂರಿಗೆ ಬರಲ್ಲ. ಆ್ಯಂಡ್ ಅವ್ರಿಗೆ ಬೆಂಗಳೂರು ಸೆಟ್ಟು ಆಗಲ್ಲ, ಇಲ್ಲಿ ಬೋರ್ ಅಂತ ಅನಿಸ್ತಿರುತ್ತೆ. ಅಲ್ಲೆಲ್ಲ ಆಚೆಗಡೆ ಕೆಲಸ ಮಾಡ್ಕೊಂಡು ಹೊಲದಲ್ಲಿರೋರಿಗೆ ಸಡನ್ನಾಗಿ ಬಂದು ಒಂದೇ ಕಡೆ ಕುತ್ಕೋಬೇಕು ಅಂದರೆ ಕಷ್ಟ. ನಮ್ಮಪ್ಪ ಅಂತೂ ಫುಲ್ಲು ಬಂದು ಹಾಫ್ ಆನ್ ಅವರ್ 1 ಅವರ್ಗೆ ನಾನು ನೋಡ್ತೀನಿ ಅಂತ ಕುತ್ಕೊಬಿಟ್ಟಿದ್ರು. ರಂಜಿತ್ ಬೇರೆ ಇರಲಿಲ್ಲ, ಆಫೀಸ್ಗೆ ಹೋಗಿದ್ರಲ್ವ. ಒಬ್ಬರೇ ಎಷ್ಟೊತ್ತಂತ ಕೂರ್ತಾರೆ ನಾಲ್ಕು ಗೋಡೆ ಮಧ್ಯೆ, ಅವ್ರಿಗೊಂಥರ ಉಸಿರು ಕಟ್ಟಂಗೆ ಆಯ್ತೇನೋ ಆ ಥರ ಅವ್ರಿಗೆ ಸೆಟ್ ಆಗಲ್ಲ. ಏನಾದರೂ ಕೆಲಸಗಳಿದ್ದಾಗ ನಮ್ಮನ್ನು ನೋಡಬೇಕು ಅಂತ ಅನ್ನಿಸ್ದಾಗ ಈ ಟೈಮಲ್ಲಿ ಬರ್ತಿರ್ತಾರೆ ಅಷ್ಟೇ. ಅವರು ಯಾವಾಗಲೂ ಬಂದು ಇಲ್ಲೇ ಜಾಸ್ತಿ ದಿನ ಇರೋದಕ್ಕೂ ಆಗಲ್ಲ, ಯಾಕಂದರೆ ಅವ್ರಿಗೆ ಸುಮಾರಷ್ಟು ಕೆಲಸಗಳು ಊರಲ್ಲಿ ಇರ್ತವೆ. ಆ್ಯಂಡ್ ನನಗೂ ಏನು ಇವಾಗ ನೀಡಿಲ್ಲ ಯಾರು ಎಲ್ಪು ಕೂಡ ಅಂತ ಅನಿಸುತ್ತೆ. ಆರಾಮಾಗಿ ನಾನು ರಂಜಿತ್ ಇಬ್ಬರೇ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸದ್ಯಕ್ಕೆ ಆರಾಮಾಗಿದ್ದೀನಲ್ವ, ಎಲ್ಲ ನಡೀತಿದೆ. ಆವಾಗ ಥರ್ಡ್ ಮಂತಲ್ಲಿ ನನಗೆ ಸಿಮ್ಟಮ್ಸ್ ಇತ್ತಲ್ಲ, ಆಗ ಅಮ್ಮನಲ್ಲಿ ಬೇಕಾಗಿತ್ತು. ಅಮ್ಮ ಆಲ್ಮೋಸ್ಟ್ ನಾನು ಥರ್ಡ್ ಮಂತಲ್ಲಿ ಒಂದು 15 ಡೇಸ್ ಇಲ್ಲೇ ಇದ್ದರು, ಅವಾಗ ಬಂದಿದ್ದರು. ಅದೇ ನಾನು ಆ ಟೈಮಲ್ಲಿ ವ್ಲಾಗ್ ಮಾಡಿಲ್ಲ ಅಲ್ವ, ಅದಕ್ಕೆ ನಿಮಗೆ ಗೊತ್ತಾಗಿಲ್ಲ. ಆ್ಯಂಡ್ ಯಾ ಗೈಸ್, ಇವತ್ತು ಅಡುಗೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಚಿಕನ್ ಮಾಡೋಣ ಅಂತ, ಯಾಕಂದರೆ ನಮ್ಮ ಮನೇಲಿ ಚಿಕನ್ ಮಾಡಿ ಎಷ್ಟೊಂದು ದಿನ ಆಯಿತು ಗೊತ್ತಾ, 1 ವೀಕ್ ಮೇಲೇ ಆಯಿತು ಅಂತ ಅನಿಸುತ್ತೆ. ಅದಕ್ಕೆ ಏನಾದರೂ ಚಿಕನ್ ಗ್ರೇವಿ ಥರ ಸ್ವಲ್ಪ ಡ್ರೈ ಥರನೇ ಮಾಡಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಅನ್ಕೋತಿದ್ದೀನಿ. ಯಾಕಂದರೆ ಬೆಳಿಗ್ಗೆನೂ ರೈಸ್ ತಿಂದಿದ್ದೆ, ಅದಕ್ಕೆ ನೈಟ್ ಚಪಾತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ. ನೋಡೋಣ ಏನು ಮಾಡ್ತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಆ ರೆಸಿಪಿ ಶೇರ್ ಮಾಡ್ತೀನಿ. ರಂಜಿತ್ ಕೇಳ್ತೀನಿ ಆಫೀಸಿಂದ ಬರ್ತಾ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು. ನಾನೆಲ್ಲ ಹೋಗಿ ತರಕ್ಕೆ ಹೋಗೋದಿಲ್ಲ, ನಾನು ಆಚೆನೇ ಹೋಗಲ್ಲ ಆನೆಸ್ಟಾಗಿ ಹೇಳ್ಬೇಕಂದ್ರೆ. ಇಲ್ಲಿ ಸಮ್ಟೈಮ್ಸ್ ಎಲ್ಲೋ ಕೆಲವು ಟೈಮ್ ಒಂದು 2 ಟೈಮ್ಸ್ ಹೋಗಿದ್ದೀನಿ ಅಷ್ಟೇ. ಇಲ್ಲೇ ಕಾರ್ನರಲ್ಲಿ ಒಂದು ಬೇಕ್ರಿ ಇದೆ, ಅಲ್ಲಿ ಮೊಸರು ಹಾಲು ಏನಾದರೂ ಬೇಕಿದ್ದಾಗ ಹೋಗಿದ್ದೀನಿ. ಅದನ್ನು ಕೂಡ ರಂಜಿತ್ ಬೇಡ ಜೆಪ್ಟೋದಲ್ಲಿ ಆರ್ಡ್ರ್ ಮಾಡ್ಕೊ ಅಂತಾರೆ. ಅಂದರೆ ಸ್ಟೆಪ್ಸ್ ಅದು ತಿಳಿಬೇಕಲ್ವ, ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ. ಬಟ್ ನಾನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ರೆ 27 ರುಪೀಸ್ ಹಾಲನ್ನೂ ಆ್ಯಡ್ ಮಾಡಿ ಕಾರ್ಟ್ಗೆ ಇನ್ನೂ ಒಂದಷ್ಟು ಐಟಮ್ಸ್, ಒಟ್ನಲ್ಲಿ 99 ರುಪೀಸ್ ಬಿಲ್ ಮಾಡಿದ್ರೇ ಫ್ರೀ ಡೆಲಿವರಿ ಕೊಡೋದು, ಇಲ್ಲಾಂದರೆ ಡೆಲಿವರಿ ಚಾರ್ಜ್ ಎಲ್ಲ ಹಾಕ್ತಾರೆ. ಒಂದು ಐಟಮ್ಗೆ ಅಷ್ಟೆಲ್ಲ ಯಾಕೆ ಅಂತ ಅಂದ್ಬಿಟ್ಟು ಒಂದು 2 ಟೈಮ್ಸ್ ಇಲ್ಲೇ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದೆ. ಅದಕ್ಕೆ ಅವ್ರಿಗೆ ನಾನು ಆಫೀಸಿಂದ ಬೇಗ ಬರೋದಕ್ಕೆ ಹೇಳ್ತೀನಿ, ಫೋನ್ ಮಾಡಿ. ಬರ್ತೀನಿ ಅಂತಲೇ ಬೇಗ ಹೇಳಿಬಿಟ್ಟು ಹೋದರು. ನೋಡೋಣ, ಫೋನ್ ಮಾಡಿಬಿಟ್ಟು ಅವ್ರಿಗೆ ಚಿಕನ್ ತೊಗೊಂಬರೋದಕ್ಕೆ ಹೇಳಿ ಚಿಕನ್ ಮಾಡ್ಕೊಳ್ಳೋದಷ್ಟೇ. ಇವತ್ತು ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಫಸ್ಟು ಅದಕ್ಕಿಂತ ಮುಂಚೆ ಒಂದು ಕಪ್ ಹಾಲು ಏನಾದರೂ ಮಾಡ್ಕೊಂಡು ಕುಡಿಬೇಕು, ತುಂಬ ಹಸಿವಾಗ್ತೈತೆ.
ಯಾ ಗೈಸ್, ನನ್ನ ಬೇಬಿ ಬಂಪ್ನ ಯಾವುದೇ ಒಂದು ವ್ಲಾಗಲ್ಲಿ ತೋರಿಸಿಲ್ಲ. ನೋಡೋಣ, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದರೂ ತೋರಿಸ್ತೀನಿ. ಅಂದರೆ ನಾನು ಹಿಂಗೆ ಇಟ್ಕೊಂಡು ತೋರಿಸಿಲ್ಲ, ಜಸ್ಟು ನೀವು ರ್ಯಾಂಡಮಾಗಿ ವ್ಲಾಗ್ಸಲ್ಲಿ ನೋಡೋದಷ್ಟೇ. ನಾಳೆ ನಾಡಿದ್ದು ಯಾವಾಗ ನಾನು ವ್ಲಾಗ್ ಶೂಟ್ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ, ಇಲ್ಲಾಂದರೆ ವ್ಲಾಗ್ ಎಂಡ್ ಮಾಡೋದಕ್ಕಿಂತ ಮುಂಚೆ ಒಂದು ಸತಿ ತೋರಿಸ್ತೀನಿ. Yeah, welcome back to my YouTube channel.
Okay, pepper dry ಮಾಡ್ತಾಯಿದ್ದೀನಿ, ರೆಸಿಪಿ ಶೇರ್ ಮಾಡ್ತೀನಿ. ಸುಮಾರು ಜನ ಶಾರ್ಟ್ ವೀಡಿಯೋದಲ್ಲಿ ನಾನು ಏನಾದರೂ ಫುಡ್ದು ಶೂಟ್ ಮಾಡಿ ಹಾಕಿದಾಗ ರೆಸಿಪಿ ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಮಾಡ್ತಿರ್ತೀರ. ಹಾಗಾಗಿ ಒಂದೊಂದು ಮಿಡಲಲ್ಲಿ ಅಂದರೆ ವ್ಲಾಗ್ಸ್ ಮಧ್ಯ ಕೆಲವೊಂದು ರೆಸಿಪೀಸ್ ಕೂಡ ಶೇರ್ ಮಾಡ್ಕೊತ ಹೋಗ್ತೀನಿ. ಯಾರಿಗಾದ್ರೂ ಒಬ್ರಿಗಾದ್ರೂ ಹೆಲ್ಪ್ ಆಗುತ್ತೆ ಅಲ್ವಾ. ರಂಜಿತು 6:30 ಅಷ್ಟೊತ್ತಿಗೆಲ್ಲ ಚಿಕನ್ ತೊಗೊಂಡು ಬಂದರು. ನಾನು 6:30ಗೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಫಸ್ಟ್ಗೆ ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲಿದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಹಾಕ್ಕೊಂಡೆ. ಅದನ್ನೊಂದು 30 ಸೆಕೆಂಡ್ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದೆರಡು ಮೀಡಿಯಮ್ ಸೈಜ್ ಆನಿಯನ್ ಆ್ಯಂಡ್ ಎರಡು ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಈ ಮೂರೂ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೇ ಆಗಲಿ ಆನಿಯನ್ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ, ಸೊ that ಬೇಗ ಆನಿಯನ್ ಫ್ರೈ ಆಗುತ್ತೆ ಅಂತ. ಸುಮಾರು ದಿನ ಹೋಗ್ಬಿಟ್ಟಿತ್ತು ಪೆಪ್ಪರ್ ಚಿಕನ್ ಮಾಡಿ, ಮದುವೆ ಆದಾಗಿಂದ ಮಾಡೇ ಇಲ್ಲ ಬಿಡಿ. ಮದುವೆಗಿಂತ ಮುಂಚೆ ಒಂದು 2-3 ಟೈಮ್ಸ್ ಏನೋ ಮಾಡಿದ್ದೀನಿ ಅಷ್ಟೇ, ಅಷ್ಟಾಗೇನು ಪೆಪ್ಪರ್ ಡ್ರೈನ ಮಾಡಿಲ್ಲ. ನನಗೆ ಗ್ರೇವಿ ಅಂದರೆ ಮಸಾಲೆ ಮಸಾಲೆ ಇರಬಾರ್ದು ಜಾಸ್ತಿ, ನನಗಾಗಿರ್ಬೋದು ನನ್ನ ಹಸ್ಬೆಂಡ್ಗಾಗಿರ್ಬೋದು ಸ್ವಲ್ಪ ಡ್ರೈ ಥರ ಇರಬೇಕು. ಅದಕ್ಕೆ ನಾನಿಲ್ಲಿ ಯಾವುದೇ ರೀತಿ ಮಸಾಲೆನ ರುಬ್ಕೊಂಡಿಲ್ಲ, ನಾರ್ಮಲ್ ಪೌಡರು ಆ್ಯಂಡ್ ಏನಿದೆಯೋ ಆನಿಯನ್ ಟೊಮೊಟೊ ಹಾಕ್ಬಿಟ್ಟು ಮಾಡ್ಕೊತಾ ಇರೋದು. ಆನಿಯನ್ ಎಲ್ಲ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಅದ್ರದ್ದು ಫ್ಲೇವರ್ ಈಗ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಆನಿಯನ್ಸ್ ಕೂಡ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ತುಂಬ ಕಡಿಮೆ ಆನಿಯನ್ ನಾನು ಇತ್ತೀಚೆಗೆ ಬಳಸ್ತಿರೋದು ಅಡುಗೆಗೆ. ಚಿಕನ್ಗೆ ಆನಿಯನ್ ಸ್ವಲ್ಪ ಇರಬೇಕಲ್ವ, ಇಲ್ಲಾಂದರೆ ಟೇಸ್ಟ್ ಇರಲ್ಲ ಅಂತ ಅಂದ್ಬಿಟ್ಟು ಎರಡು ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಹಾಫ್ ಕೆಜಿ ಚಿಕನ್ಗೆ ಮಾಡ್ತಾ ಇರೋದು, ಇಬ್ರಿಗೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಹಾಫ್ ಕೆಜಿ ತೊಗೊಂಬರೋದು ಕೇಳಿದ್ದೆ. ಮತ್ತು ನೆಕ್ಸ್ಟ್ ಡೇ ಅದನ್ನೇ ಮತ್ತೆ ಬಿಸಿ ಮಾಡ್ಕೊಂಡು ತಿನ್ನೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸಾಕು ಹಾಫ್ ಕೆಜಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಚಿಕನಲ್ಲಿ ನನಗೆ ಫೇವ್ರೇಟ್ ಅಂದರೆ ಲಿವರು, ನನಗೂ ಅಷ್ಟೇ ರಂಜಿತ್ಗೂ ಅಷ್ಟೇ. ಸೊ ಹಾಫ್ ಕೆಜಿನೇ ಚಿಕನ್ ತರಲಿ, ಲಿವರ್ ಅವರು ಹಾಕ್ಸ್ಕೊಂಡು ಬಂದೇ ಬರ್ತಾರೆ. ಮತ್ತು ನಮಗೆ ಬೋನ್ ಪೀಸಸ್ ತುಂಬ ಇಷ್ಟ, ಈ ಗಟ್ಟಿಗೆ ನಾರ್ ನಾರ್ ಥರ ಇರುತ್ತಲ್ಲ ಆ ಪೀಸಸ್ ಇಷ್ಟ ಆಗಲ್ಲ, ಬೋನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆನಿಯನ್ ಫ್ರೈ ಆಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಸ್ಮೆಲ್ ಹೋಗಿದ್ದಾದಮೇಲೆ ಅದೇನಿತ್ತು ಚಿಕನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಆ್ಯಂಡ್ ಅರಶಿನ ಎರಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಲ್ಮೋಸ್ಟ್ ನೀರು ಬಿಟ್ಟು ಸ್ವಲ್ಪ ಅಬ್ಸರ್ವ್ ಆಗೋವರೆಗೂ ಚಿಕನ್ ಒಂದು 5 ಮಿನಿಟ್ಸಿಂದ 7 ಮಿನಿಟ್ಸ್ವರೆಗೂ ಕುಕ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆವಾಗ ಚಿಕನ್ ಹಾಕಿದ ತಕ್ಷಣವೇ ಮಸಾಲೆ ಐಟಮ್ಸ್ ಆ್ಯಡ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದು ಹಸಿ ಸ್ಮೆಲ್ಲ ಹೋಗಬೇಕು. ನಾನು ಉಪ್ಪು ಸ್ವಲ್ಪ ಕಡಿಮೆ ಬಳಸ್ತಾ ಇದ್ದೀನಿ. ಅಂದರೆ ನನಗೆ ಈ ನಡುವೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಮೀಡಿಯಮ್ ಉಪ್ಪು ಹಾಕಿದ್ರೂ ಏನೋ ಉಪ್ಪು ಜಾಸ್ತಿ ಅಂತ ಅನಿಸುತ್ತೆ, ಹಾಗಾಗಿ ನೋಡ್ಕೊಂಡು ಉಪ್ಪು ಹಾಕ್ಕೊತೀನಿ. ರಂಜಿತ್ಗೆ ಏನಾದರೂ ಉಪ್ಪು ಕಡಿಮೆ ಇದೆ ಅಂತ ಅನಿಸಿದ್ರೆ ಅವ್ರು ಬೇಕಾದ್ರೆ ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊತಾರೆ. ಅವರು ಮೋಸ್ಟ್ ಆಫ್ the time ಹಾಕ್ಕೊಳ್ಳಲ್ಲ ಉಪ್ಪನ್ನ, ಎಲ್ಲೋ ಫ್ಯೂ ಟೈಮ್ಸ್ ಹಾಕೋತಾರಷ್ಟೇ. ಯಾಕಂದರೆ ಅವರು ಕೂಡ ಮೀಡಿಯಮ್ ಸ್ಪೈಸಿ ಮೀಡಿಯಮ್ ಸಾಲ್ಟ್ನೇ ಪ್ರಿಫರ್ ಮಾಡೋದು ಫುಡ್ಡಲ್ಲಿ. ಹಂಗಂತ ತೀರಾ ಉಪ್ಪು ಖಾರ ಇಲ್ಲದೆ ಸಪ್ಪೆ ಆ ರೀತಿಯೂ ಎಲ್ಲ ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ ರೇಂಜಿಗೆ ಮಾಡ್ಕೊತಿದ್ದೀನಿ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ನಾನ್ ವೆಜ್ ಕ್ರೇವಿಂಗ್ ತುಂಬಾ ಕಡಿಮೆ. ನಾನು ಬಿಫೋರ್ ತುಂಬಾ ನಾನ್ ವೆಜ್ ತಿಂತಿದ್ದೆ, ಎವ್ರಿ ಡೇ ನಾನ್ ವೆಜ್ ಕೊಟ್ಟರು ತಿಂತಿದ್ದೆ, ಅಷ್ಟು ಇಷ್ಟ ನಾನ್ ವೆಜ್ಜು ನನಗೆ ಬಿಫೋರು. ಬಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಲಿಂದ ನಾನ್ ವೆಜ್ ಅಷ್ಟಾಗಿ ಇಷ್ಟ ಆಗ್ತಿಲ್ಲ. ಎಲ್ಲೋ ವೀಕ್ಲಿ ಒನ್ಸೋ ಇಲ್ಲ 10 ಡೇಸ್ ಒನ್ಸೋ ಅಷ್ಟೇ ಮನೇಲಿ ಮಾಡ್ಕೊಳ್ಳೋದು. ಆ್ಯಂಡ್ ನನಗೆ ಏನಾಗಿದೆ ಅಂದರೆ, ಆಚೆ ತೊಗೊಂಡು ಬಂದು ಚಿಕನ್ ತಿಂದರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಲ್ಲ, ಅದು ಆಯ್ಲಿ ಆಯ್ಲಿ ಅಂತ ಅನಿಸುತ್ತೆ, ಇಲ್ಲ ಕೆಲವೊಂದು ಟೈಮ್ ಕಬಾಬು ಫ್ಲೇವರೇ ಇರಲ್ಲ ಅಂತ ಅನಿಸ್ತಿರುತ್ತೆ. ಅದಕ್ಕೆ ಮನೆಗೇ ನನಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತರಿಸ್ಕೊಂಡು ಈ ರೀತಿ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ. ಚಿಕನ್ ಒಂದು 5 to 7 minutes ಬೆಂದಿದ್ದಾದಮೇಲೆ ಟೊಮೊಟೊನ ಆ್ಯಡ್ ಮಾಡಿಕೊಂಡೆ, ಒಂದು ಮೀಡಿಯಮ್ ಸೈಜ್ದು. ಟೊಮೊಟೊ ಎಲ್ಲ ಸಾಫ್ಟ್ ಆಗಿದ್ದಾದಮೇಲೆ ಈಗ ಪೌಡರ್ಸ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಎರಡು ಹಾಕ್ಕೊತಿದ್ದೆ. ಚಿಲ್ಲಿ ಯಾವುದು ಚಿಲ್ಲಿ ಪೌಡರ್ ಏನೂ ಹಾಕ್ಕೊತಿಲ್ಲ ನಾನು. ಗರಂ ಮಸಾಲ ಯಾಕೆ ಆ್ಯಡ್ ಮಾಡಿಕೊಂಡೆ ಅಂದರೆ, ಬರೀ ಪೆಪ್ಪರ್ ಫ್ಲೇವರೇ ಇದ್ದರೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡೆ. ಪೆಪ್ಪರ್ನ ಜಜ್ಜಿ ಕೂಡ, ಅಂದರೆ ಪೆಪ್ಪರ್ನ ಪೌಡ್ರು ಮಾಡ್ಕೊಂಡು ಕೂಡ ಮಾಡ್ಕೋತಾರೆ ಪೆಪ್ಪರ್ ಚಿಕನ್ನು. ನಮ್ಮ ಮನೇಲಿ ಪೆಪ್ಪರ್ ಇರಲಿಲ್ಲ, ಪೆಪ್ಪರ್ ಪೌಡ್ರ್ ಇತ್ತು. ಸೊ ಇನ್ನೇನು ಇಬ್ರಿಗೆ ಅಲ್ವಾ ಒನ್ ಟೈಮ್ಗೆ ಸ್ವಲ್ಪ ಕ್ವಾಂಟಿಟಿನೇ ಮಾಡ್ತಿರೋದು ಅಂತ ಅಂದ್ಬಿಟ್ಟು ಪೆಪ್ಪರ್ ಪೌಡ್ರನ್ನೇ ಯೂಸ್ ಮಾಡಿದೆ. ಪೆಪ್ಪರ್ ಪೌಡ್ರು ಹಾಕ್ಕೊಂಡಿದ್ದಾದಮೇಲೆ ಅದು ಕೂಡ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ. ಅದಾದಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮಿಂಟ್ ಲೀವ್ಸು, ಅಂದರೆ ಏನಂತಾರೆ ಪುದೀನ, ಇದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ನಿಮಗೂ ಕೂಡ ಸ್ವಲ್ಪ ಡ್ರೈ ಐಟಮ್ಸ್ ಚಿಕನಲ್ಲಿ ಇಷ್ಟ ಆಗುತ್ತೆ ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಮಸಾಲೆ ಎಲ್ಲ ರುಬ್ಬಿ ಮಾಡೋದು, ನನಗಂತೂ ನಿಜವಾಗ್ಲೂ ಇಷ್ಟ ಆಗಲ್ಲ. ಮೊಟ್ಟೆ ಕೋಳಿ ಬರುತ್ತಲ್ಲ, ಅದು ಮಾತ್ರ ಮಸಾಲೆ ರುಬ್ಬಿ ಸಾಂಬಾರು ಮಾಡ್ಕೊಳ್ಳೋದು. ಇನ್ನು ಬೈಲರ್ ಅಂತ ಬಂದರೆ ಈ ರೀತಿ ಡ್ರೈ ಐಟಮ್ಸೇ ಇಷ್ಟ ಆಗುತ್ತೆ. ಸ್ವಲ್ಪ ಗ್ರೇವಿ ಥರನೂ ಇರಲಿ ಚಪಾತಿಗೆ ಅಂತ ಅಂದ್ಬಿಟ್ಟು ಜಸ್ಟ್ ವಾಟರ್ನ ಆ್ಯಡ್ ಮಾಡ್ಕೊತಿದ್ದೀನಿ ಅಷ್ಟೇ. If in case ನಿಮ್ಮ ಮನೇಲಿ ಏನಾದರೂ ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ನ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಗ್ರೇವಿ ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೀರು ಹಾಕೊಂಡಿದ್ದಾದ್ಮೇಲೂ ಮತ್ತೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಈ ಟೈಮಲ್ಲಿ ಆ್ಯಡ್ ಮಾಡಿಕೊಂಡೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು. ಕೊತ್ತಂಬರಿ ಪುದೀನ ಅಡುಗೆಗೆ ಸ್ವಲ್ಪ ಚೆನ್ನಾಗಿ ಬಳಸ್ತೀನಿ ಜಾಸ್ತಿನೇ, ಅದರಲ್ಲೂ ಪುದೀನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ ನಾನು. ಇಷ್ಟೇ ಪ್ರೊಸೀಜರ್ಸ್ ಮುಗೀತು. ಇವಾಗ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು 5 ಮಿನಿಟ್ಸ್ ಸಿಮ್ಮಲ್ಲಿ ಕುಕ್ ಮಾಡ್ಕೋಬೇಕು. ಚಿಕನ್ ಎಲ್ಲ ಅವಾಗ ಚೆನ್ನಾಗಿ ಬೇಯುತ್ತೆ. ಈ ಟೈಮಲ್ಲಂತೂ ವೆಲ್ ಕುಕ್ ಆಗಿರಬೇಕು ಚಿಕನ್ನು, ಅಂದರೆ ಕಂಪ್ಲೀಟಾಗಿ ಬೆಂದಿರಬೇಕು, ಅರ್ಧ ಬರ್ಧ ಬೆಂದಿರೋದು ತಿನ್ನಬಾರ್ದು ಅಂತ ಅಂತಾರೆ. ಈಟ್ ಕೂಡ ಚಿಕನ್ನು, ಸೊ ಆದಷ್ಟು ಕಡಿಮೆ ತಿನ್ನೋದೇ ಬೆಟರು ಈ ಟೈಮಲ್ಲಿ. ತುಂಬಾ ಚೆನ್ನಾಗಾಗಿತ್ತು. ರಂಜಿತ್ ಕೂಡ ತುಂಬ ಇಷ್ಟಪಟ್ಟರು. ಅವ್ರು ಮತ್ತೆ ಸಂಡೇ ತಂದು ಕೊಡ್ತೀನಿ, ನನಗೆ ಇದೇ ರೀತಿ ಮಾಡು, ಸಂಡೇ ಆದರೆ ಮನೇಲಿ ಇರ್ತಾರಲ್ವ, ಸೊ ಆರಾಮಾಗಿ ತಿನ್ಬೋದು ಅಂತ ಅಂದ್ಬಿಟ್ಟು ಆ ರೀತಿ ಕೇಳ್ತಿದ್ರು. ಸೊಪ್ಪೆಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಟಿದ್ದೆ. ಈ ಟೈಮಲ್ಲಿ ಒಂದು ಕಡೆ ಚಪಾತಿ ಹೊಸ್ಕೊಳ್ಳೋಣ ಅಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಚಪಾತಿ ಎಲ್ಲ ಹೊಸ್ಕೊತಿದ್ದೆ ನಾನೇ. ರಂಜಿತ್ ಆಫೀಸಿಂದ ಬಂದಿದ್ದರು, ಫುಲ್ ಟಯರ್ಡ್ ಆಗಿತ್ತು. ಆ್ಯಂಡ್ ಅವರು ಕೂಡ ಸ್ನಾನ ಮಾಡ್ತಿದ್ರು ಆ ಟೈಮಲ್ಲಿ. ಇನ್ನೇನು ಬಿಡು ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಏನಷ್ಟೇನು ಸುಸ್ತಂತ ಅನ್ನಿಸ್ತಿರ್ಲಿಲ್ಲ. ಪ್ರೆಗ್ನೆನ್ಸಿ ಥರ್ಡ್ ಮಂತಲ್ಲಂತೂ ನನಗೆ ಚಿಕನ್ ನೋಡಿದ್ರೇ ಆಗ್ತಿರ್ಲಿಲ್ಲ. ಆಲ್ಮೋಸ್ಟ್ ಫಿಫ್ತ್ ಮಂತ್ವರೆಗೂ ನನಗೆ ಚಿಕನ್ ಅಷ್ಟಿಷ್ಟ ಆಗ್ತಾನೇ ಇರಲಿಲ್ಲ. ಏನೋ ಒಂಥರ ಫೀಲ್ ಆಗೋದು ಅದನ್ನು ನೋಡಿದ್ರು ಕೂಡ. ಫಿಫ್ತ್ ಮಂತ್ ಆದಮೇಲೂ ನನಗೇನು ಅಷ್ಟಿಷ್ಟ ಆಗ್ತಾಯಿಲ್ಲ ಈ ನಡುವೆ. ತುಂಬ ರೇರಾಗಿ ಆವಾಗಲೇ ಹೇಳ್ದಂಗೆ 1 ವೀಕಿಗೋ 10 ಡೇಸ್ಗೋ ತಿನ್ನಬೇಕು ಅಂತ ಅನಿಸುತ್ತೆ ಅಷ್ಟೇ. ಸುಮಾರು ಜನಕ್ಕೆ ಚಿಕನ್, ಮಟನ್, ಫಿಶ್ ಕ್ರೇವಿಂಗ್ ಚೆನ್ನಾಗಾಗುತ್ತೆ. ಆ್ಯಂಡ್ ನನಗೂ ಕೂಡ ಎಷ್ಟೊಂದು ಜನ ಬಸರಿ ಬೈಕೆ ಆದಾಗ ಚೆನ್ನಾಗಿ ತಿನ್ನು, ನೀನು ಅವಾಯ್ಡ್ ಮಾಡಬೇಡ, ಕಂಟ್ರೋಲ್ ಮಾಡ್ಕೋಬೇಡ ಅಂತ ಹೇಳ್ತಿರ್ತಾರೆ. ಬಟ್ ನನಗೆ ಆ ಥರ ಏನೂ ಬೈಕೆಗಳೇ ಆಗ್ತಿಲ್ಲ. ಬಸರಿ ಬೈಕೆ ಆದಾಗ ನಾವು ತಿನ್ನಬೇಕಂತೆ, ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಏನೋ ಸ್ವೆಲ್ಲಿಂಗ್ ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೇನು ಆ ರೀತಿ ಯಾವುದು ತೀರಾ ಕ್ರೇವಿಂಗ್ ಅಂತ ಅನ್ಸೋದೇ ಇಲ್ಲ. ನಿಮಗೂ ಆ ರೀತಿ ಏನಾದರೂ ಆಗ್ತಿದೆಯಾ ಹೇಳಿ, because ತುಂಬ ಜನ ಪ್ರೆಗ್ನೆಂಟ್ ಇರೋರೇ ನೋಡ್ತಿರ್ತೀರಲ್ವ, ನನಗೂ ಒಂದು ಐಡಿಯಾ ಬರುತ್ತೆ. ಆ್ಯಂಡ್ ಈ ಟೈಮಲ್ಲಿ ತುಂಬಾ ದಾಹ ಅನ್ನಿಸ್ತಿರುತ್ತೆ. ನೀರು ಯಾವಾಗಲೂ ಫ್ರೀಕ್ವೆಂಟ್ಲಿ ಕುಡಿತಾನೆ ಇರ್ತೀನಿ. ರಂಜಿತ್ ನನ್ನ ವಾಟ್ರ್ ಬಾಟ್ಲು ಮತ್ತು ಅವ್ರ ವಾಟ್ರ್ ಬಾಟ್ಲು ಫಿಲ್ ಮಾಡ್ತಿದ್ರು. ಹಂಗೇ ನಾನು ಸ್ವಲ್ಪ ವಾಟ್ರ್ ಕುಡ್ಕೊತೀನಿ ಕುಡಿ ಅಂತ ಅಂದ್ಬಿಟ್ಟು ಸಿಪ್ ಮಾಡ್ಕೊತಾ ಇದ್ದೆ. ನಾನು ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲೂ ಹೇಳ್ತೀನಿ, ದಯವಿಟ್ಟು ನೀರನ್ನ ಚೆನ್ನಾಗಿ ಕುಡೀರಿ. ಈ ಟೈಮಲ್ಲಿ ನೀರು ಒಂದು ಮಿನಿಮಮ್ 3 ಲೀಟ್ರ್ ಆದ್ರೂ ಕುಡೀರಿ ಎವ್ರಿ ಡೇ. ಆ್ಯಂಡ್ ಮೆಜರ್ಮೆಂಟ್ ಇಟ್ಕೊಳ್ಳಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀರನ್ನ ಕುಡ್ದಿದ್ದೀರಾ ಅಂತ. ನಾನು ಅದಕ್ಕೆ 2 ಲೀಟ್ರು ವಾಟ್ರ್ ಬಾಟ್ಲು ಇದೆಯಲ್ವ, ಅದರಲ್ಲಿ ಮೆಜರ್ಮೆಂಟ್ ಇಟ್ಕೊಂಡು ಎವ್ರಿ ಡೇ 3 to 3.5 ಲೀಟ್ರ್ವರೆಗೂ ಕುಡಿತೀನಿ. ಇನ್ನೇನು ಬಿಸಿನೀರು ಮಾರ್ನಿಂಗ್ ಒಂದು ಲೋಟ ಆ್ಯಂಡ್ ನೈಟ್ ಒಂದು ಲೋಟ ಕುಡಿತೀನಿ. ಅದೆಲ್ಲ ಏನು ಕನ್ಸಿಡರ್ ಮಾಡೋಕ್ಕೋಗಲ್ಲ. ನನ್ನ ಹಸ್ಬೆಂಡು ಸ್ಮೆಲ್ ಬರ್ತೈತೆ, ಚೆನ್ನಾಗಿ ಊಟ ಮಾಡಬೇಕು, ಬೇಗ ಬೇಗ ಮಾಡು, ಹಶ್ವಾಗ್ತಿದೆ ಅಂತ ಹೇಳ್ತಾಯಿದ್ರು ಕುತ್ಕೊಂಡಲ್ಲಿ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಆಯಿತು. ಚಿಕನ್ ಕೂಡ ಆಗಿದೆ ಆಲ್ರೆಡಿ, ನಾನು ಸೈಡಿಗೆ ಇಟ್ಟಿದ್ದೀನಿ ನೋಡಿ. ಇವಾಗ ಚಪಾತಿ ಒಂದು ಬೇಯಿಸ್ಕೊಂಡ್ರೆ ಮುಗೀತು. ನಾನು ಚಪಾತಿಗೆ ತುಂಬ ಹಸಿಟ್ಟನ್ನು ಯೂಸ್ ಮಾಡಲ್ಲ ಒಸ್ಕೋಬೇಕಾದ್ರೆ, ಬೂದಿ ಬೂದಿ ಥರ ಅಂತ ಅನಿಸುತ್ತೆ ಮತ್ತು ನಾನು ಸುಡಬೇಕಾದ್ರೆ. ಯಾಕಂದರೆ ನಾನು ಆಯಿಲ್ ಯೂಸ್ ಮಾಡಲ್ಲ, ಚಪಾತಿ ಆಯಿಲ್ಲೆಸ್ಸೇ ಬೇಯಿಸ್ಕೊಳ್ಳೋದು. ಅದಕ್ಕೆ ನಾನು ಸ್ವಲ್ಪ ಹಸಿಟ್ಟುಗಳು ಹಾಕ್ಕೊಂಡು ಒಸ್ಕೊತೀನಿ. ಅಷ್ಟೊಂದು ನೀವೇ ನೋಡ್ತಿರ್ಬೋದು, ಫುಲ್ಲು ಕ್ಲಿಯರಾಗಿದೆ, ಅಷ್ಟು ಬೂದಿ ಬೂದಿ ಅಂತ ಅನಿಸಲ್ಲ. ಫೈನಲಿ ಎಲ್ಲ ಮಾಡಿಕೊಂಡು ಊಟಕ್ಕೆ ಕುತ್ಕೊಂಡಿದ್ದೀವಿ. ನನ್ನ ಹಸ್ಬೆಂಡ್ ನನಗೆ ಹೇಳ್ತೀನಲ್ವ, ಅವರು ಸಿಕ್ಕಾಪಟ್ಟೆ ಕಾನ್ಷಿಯಸ್ ಇದ್ದಾರೆ ಈ ಟೈಮಲ್ಲಿ. ಸುಮಾರು ಜನ ಹಂಗೆ ಅಂತೆ, ಅವ್ರಿಗೂ ಫಸ್ಟ್ನೇದು ಅಂತಂದರೆ ಸ್ವಲ್ಪ ಭಯ ಇರುತ್ತೆ, ಕೇರಿಂಗ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ನಮ್ಮ ಬಿಲ್ಡಿಂಗಲ್ಲೂ ಒಬ್ಬರು ಅಕ್ಕ ಇದ್ದಾರೆ, ಅವ್ರು ಹೇಳ್ತಿರ್ತಾರೆ. ನಮ್ಮ ಮನೇಲೂ ಹಿಂಗೆ ಸ್ಟೆಪ್ಸ್ ಹತ್ತಕ್ಕೆ ಬಿಡ್ತಿರ್ಲಿಲ್ಲ ಆ್ಯಂಡ್ ಕಸ ಬಂದರೆ ಕಸ ಹಾಕಕ್ಕೆ ಬಿಡ್ತಿರ್ಲಿಲ್ಲ, ಹಂಗೆ ನೋಡ್ಕೊಳ್ಳೋದು ಹಸ್ಬೆಂಡ್ ಸ್ಟಾರ್ಟಿಂಗಲ್ಲಿ ಅವ್ರಿಗೂ ಗೊತ್ತಿರಲ್ವಲ್ಲ, ಸ್ವಲ್ಪ ಭಯ ಇರುತ್ತೆ ಅಂತ ಅಂದ್ಬಿಟ್ಟು. ಮ್ಯಾಚ್ ಏನೋ ಇತ್ತು ಅವತ್ತು, ಮ್ಯಾಚ್ ಹಾಕಿದ್ರು. ನಾನೇನು ಮ್ಯಾಚ್ ಅಷ್ಟಾಗಿ ನೋಡಲ್ಲ. ಊಟ ಮಾಡಿಬಿಟ್ಟು ಹೆವಿ ಅಂತ ಅನ್ನಿಸ್ತಿರುತ್ತೆ, ಒಂದು 10-15 ನಿಮಿಷ ಆದರೂ ಮನೆಯಲ್ಲೇ ವಾಕ್ ಮಾಡ್ತೀನಿ. ಆಚೆ ವಾಕ್ ಮಾಡೋಕ್ಕಾಗಲ್ಲ, ತುಂಬಾ ಚಳಿ ಅಂತ ಅನಿಸ್ತಿರುತ್ತೆ, ಅದಕ್ಕೆ ಮನೆ ಒಳಗೇ ವಾಕ್ ಮಾಡ್ತೀನಿ. ಆ್ಯಂಡ್ ಟೆರೆಸ್ ಮೇಲೂ ಈ ಟೈಮಲ್ಲೆಲ್ಲ ನೈಟ್ ಟೈಮ್ ಆಚೆ ಹೋಗೋದು ಬೇಡ ಅಂತ ಮನೇಲಿ ಹೇಳ್ತಾರೆ, ಅದಕ್ಕೆ ಮನೆಯಲ್ಲೇ ವಾಕ್ ಮಾಡೋದಷ್ಟೇ. ಅವ್ರದ್ದು ಫುಲ್ ಕಾನ್ಸಂಟ್ರೇಷನ್ ಮ್ಯಾಚ್ ಮೇಲೆ ಇತ್ತು. ಫೋನ್ ಮೂಮೆಂಟ್ ಮಾಡಿ ನಾನು ಯಾವ ಥರ ಮೂವ್ ಆಗ್ತಿದ್ದೀನೋ ಆ ಕಡೆ ಕಾನ್ಸ್ಟೆಂಟಾಗಿ ಒಂದೇ ಕಡೆ ಇಟ್ಕೊಬೇಡಿ, ಮತ್ತೆ ನಾನು ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ.
ವಾಕ್ ಮಾಡಿದ್ದಾದಮೇಲೆ ನಾನು ಬನಾನ ಇತ್ತು ಮನೆಯಲ್ಲಿ, ಇಬ್ಬರೂ ಒಂದೊಂದು ಬನಾನ ತಿಂದ್ಬಿಟ್ಟು ನೆಕ್ಸ್ಟ್ ಡೇಗೆ ಸಾಂಬಾರಿಗೆ ಇಸ್ಕಿದ ಬೇಳೆ ಸಾರು ಮಾಡಬೇಕಿತ್ತು. ಪ್ರೀವಿಯಸ್ ಡೇನೇ ಎಲ್ಲ ಅವರೆಕಾಯಿ ಸುಲ್ದು ನೆನಾಕಿದ್ದೆ. ರಂಜಿತ್ ಬಂದಮೇಲೆ ಸುಲಿಯೋಣ, ತುಂಬ ಹೊತ್ತು ನಾನು ಕುತ್ಕೊಂಡು ಸುಲಿಯೋಕ್ಕಾಗಲ್ಲ. ಅವರೇ ಹೇಳಿದರು ನಾನು ಬಂದಮೇಲೆ ನೈಟ್ ಸುಲ್ದು ಕೊಡ್ತೀನಿ, ಅಂದರೆ ಕಾಳೆಲ್ಲ ಇಸಕ್ ಕೊಡ್ತೀನಿ, ಒಬ್ಬಳೇ ಮಾಡೋಕ್ಕೆ ಹೋಗ್ಬೇಡ ಅಂತ ಅಂದ್ಬಿಟ್ಟು. ಅವತ್ತು ನೈಟ್ ಬಂದು ಪಾಪ ಇಷ್ಟು ಕಾಳು ಅವರೇ ಇಸ್ಕಿದ್ದಾರೆ. ನನಗೆ ಆಗ್ತಾಯಿರಲಿಲ್ಲ ಕುತ್ಕೊಂಡು, ಏನೋ ಒಂಥರ ಅನ್ನಿಸ್ತಿತ್ತು ಅವತ್ತು, ಅಷ್ಟು ನಾರ್ಮಲಾಗಿರಲಿಲ್ಲ. ಮ್ಯಾಚ್ ನೋಡ್ತೀನಲ್ವ, ಹೇಗೂ 10:30ವರೆಗೂ ಎದ್ದಿರ್ತೀನಿ, ಆರಾಮಾಗಿ ಸಿಗ್ತೀನಿ, ನೀನು ರೆಸ್ಟ್ ಮಾಡು ಅಂತಂದರು. ನಾನು ಅಲ್ಲೇ ಸೋಫಾ ಮೇಲೆ ಮಲ್ಕೊಂಡು ಅವ್ರಿಗೆ ಕಂಪ್ನಿ ಕೊಡ್ತಿದ್ದೆ. ಅವ್ರ ಪಾಪ ಕಂಪ್ಲೀಟಾಗಿ ಎಲ್ಲ ವರ್ಕ್ನೂ ಮಾಡಿದ್ರು. ಕಾಳು ಅವರೆಕಾಯಿ ಸುಲಿದ್ಬಿಟ್ಟು ನೆನಾಕ್ಬಿಡ್ಬೋದು ಈಸಿಯಾಗಿ, ಅಂದರೆ ಕ್ವಿಕ್ಕಾಗಿ ಸುಲಿಬೋದು, ಅದೇನು ಅಷ್ಟು ರಿಸ್ಕ್ ಅಂತ ಅನ್ಸಲ್ಲ. ಬಟ್ ಈ ಕಾಳು ಇಸ್ಕೋದಿದೆಯಲ್ಲ, ಅದೇ ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ ಆ್ಯಂಡ್ ಸುಮಾರು ಹೊತ್ತು ನನಗೆ ಕೂರೋಕ್ಕಾಗಲ್ಲ ಅಂದ್ಬಿಟ್ಟು ರೆಸ್ಟ್ ಮಾಡಿದೆ.
ಸೊ ಬಿಸಿನೀರು ಕಾಸ್ಕೊಂಡಿದ್ದೀನಿ, ಕುಡಿದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ರಂಜಿತ್ ಆಚೆಗಡೆ ವಾಕ್ ಮಾಡ್ತಾರೆ ಸ್ವಲ್ಪ ಹೊತ್ತು ಊಟ ಎಲ್ಲ ಆದಮೇಲೆ. ಒಟ್ನಲ್ಲಿ ಮಲಗೋ ಟೈಮಲ್ಲಿ ಒಂದು 15 ಮಿನಿಟ್ಸ್ ಆಚೆಗಡೆ ವಾಕ್ ಮಾಡ್ತಾರೆ. ನಾನು ಆಚೆ ಹೋಗಿ ಒಂದು 5 ಮಿನಿಟ್ಸ್ ಕುತ್ಕೊಂಡು ಬಂದೆ, ಆಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಅದಕ್ಕೆ ನಾನು ಬಿಸಿನೀರಾದರೂ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಒಳಗಡೆ ಬಂದೆ. ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋದಷ್ಟೇ ಕೆಲಸ, ಇನ್ನೇನಿಲ್ಲ. ಯೂಶ್ವಲಿ ನಾನು ಈವ್ನಿಂಗ್ ಟೈಮ್ ಏನೂ ಅಷ್ಟು ರಿಸ್ಕಿಯಾಗಿ ಇಟ್ಕೊಳ್ಳಲ್ಲ. ಜಸ್ಟ್ ಅಡುಗೆ ಮಾಡೋದು, ಊಟ ಮಾಡೋದು. ಈವನ್ ನನ್ನ ಪಾತ್ರೆ ಕೂಡ ನಿಜವಾಗ್ಲೂ ಊಟ ಎಲ್ಲ ಮಾಡಿದಾದ್ಮೇಲೆ ತೊಳೆಯೋಷ್ಟು ಪೇಷನ್ಸ್ ಇರಲ್ಲ. ಇನ್ನೇನು 2 ಪ್ಲೇಟ್ ಇರುತ್ತೆ, ಮಾರ್ನಿಂಗ್ ತೊಳ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಸಿಂಕಲ್ಲಿ ಇಟ್ಟಿರ್ತೀನಿ. ಆ್ಯಂಡ್ ಮನೆ ಕ್ಲೀನಿಂಗ್ದು ಅದೆಲ್ಲ ಡೇ ಟೈಮೇ. ಡೇ ಟೈಮ್ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತೀನಿ ಆಲ್ಮೋಸ್ಟ್ ಮಧ್ಯಾಹ್ನದವರೆಗೂ. ಆ ಟೈಮಲ್ಲಿ ಮನೆ ಕ್ಲೀನಿಂಗ್ ಏನಾದರೂ ಇದ್ದರೆ ಮಾಡ್ಕೊಳ್ಳೋದು, ಆ್ಯಂಡ್ ಬಟ್ಟೆ ಮಷಿನ್ಗೆ ಹಾಕೋದು, ಅದನ್ನು ಒಣಗಾಕೋದು, ಆಮೇಲೆ ಅದನ್ನು ಮಡ್ಚಿಡೋದು, ಈ ರೀತಿ ಮಾಡ್ಕೊಳ್ಳೋದು ತುಂಬ ಸಿಂಪಲಾಗಿರುತ್ತೆ. ಮಾರ್ನಿಂಗೇ ಸ್ವಲ್ಪ ಹೆಕ್ಟಿಕ್ಕಾಗಿರುತ್ತೆ. ಮಧ್ಯಾಹ್ನ ಟೈಮೂ ಏನಾದರೂ ಸಾಂಬಾರು ಮಾಡೋದಿದ್ರೆ ಅವಾಗ ಒಂದು ಸ್ವಲ್ಪ ಹೆಕ್ಟಿಕ್ಕಾಗಿರುತ್ತೆ. ನೈಟ್ ಟೈಮ್ ನನಗೆ ತುಂಬ ಕಾಮಾಗಿರಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ ನನಗೆ. ಹಿಂಗೆ ಅಂದರೆ ಎಷ್ಟೊತ್ತಿಗೆ ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೋತೀನೋ ಅಂತ ಅನಿಸ್ತಿರುತ್ತೆ. ಹಂಗಾಗಿ ನಿಂತ್ಕೊಂಡು ಕೂಡ ಮಾತಾಡೋಕ್ಕಾಗ್ತಿಲ್ಲ. ಈ ಬೆಡ್ ಮೇಲೆ ಸಕ್ಕತ್ತಾಗಿ ನಿದ್ದೆ ಬರುತ್ತೆ ನಿಜವಾಗ್ಲೂ. ವೇಕ್ ಫಿಟ್ ಆರ್ಥೋಪೆಡಿಕ್ ಅವ್ರದ್ದು ತೊಗೊಂಡಿರೋದು ರಂಜಿತ್ತು. ನಿಜವಾಗ್ಲೂ ಸಖತ್ತಾಗಿ ನಿದ್ದೆ ಬರುತ್ತೆ, ಒಂದು ಚೂರು ಬ್ಯಾಕ್ ಪೇನ್ ಅನಿಸಲ್ಲ. ಒಂದೊಂದು ಸತಿ ಆ ಟೈಮಲ್ಲಿ ಅನ್ನಿಸ್ತು ನನಗೆ, ಇಷ್ಟೊಂದೆಲ್ಲ ಪ್ರೈಸ್ ಕೊಡಬೇಕಾ, 15,000, 17,000, 18,000 ಒಂದು ಬೆಡ್ಡಿಗೆ ಅಂತ ಅನ್ಸೋದು ನನಗೆ. ಬಟ್ ಇವಾಗ ನಿಜವಾಗ್ಲೂ ತುಂಬಾ ವರ್ತಿದೆ ಅಂತ ಅನಿಸುತ್ತೆ. ನನ್ನ ನಿದ್ದೆ ಎಲ್ಲ ರಂಜಿತ್ಗೆ ಶಿಫ್ಟ್ ಆಗಿರಬೇಕು ಅಂತ ಅನಿಸುತ್ತೆ. Because ನಾನು ಮಾತಾಡ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾಯಿಂದ, ಐಫೋನ್ ಸ್ಟೋರೇಜ್ ಫುಲ್ ಆಗಿದೆ ಅಂದ್ಬಿಟ್ಟು ವಿಡಿಯೋ ಕಟ್ ಆಗಿಬಿಟ್ಟಿದೆ. ಅದೇ ನನ್ನ ನಿದ್ದೆ ಎಲ್ಲ ಅವ್ರಿಗೆ ಶಿಫ್ಟ್ ಆಗಿದೆ. ಅವರು ಆಲ್ಮೋಸ್ಟ್ 10 ಅವರ್ಸ್ 11 ಅವರ್ಸ್ ಈ ಥರ ಎಲ್ಲ ಮಲಗಿರ್ತಾರೆ. 10:30ಗೆ ಮಲ್ಕೊತಾರೆ, 10, 10:30ಗೆ. ಮಾರ್ನಿಂಗ್ 9ವರೆಗೂ ಮಲಗಿರ್ತಾರೆ ಒಂದೊಂದು ಟೈಮ್ 9:30 ಆ ರೀತಿ ಅವ್ರದ್ದು. ಇರಲಿ, ಅವರೆಲ್ಲ ಚೆನ್ನಾಗಿ ನಿದ್ದೆ ಮಾಡಲಿ.
ಅಷ್ಟೇ, ಬಿಸಿನೀರು ಕುಡ್ದು ಮಲ್ಕೊತೀನಿ ನಾನು. ಆದರೆ ನಾಳೆ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Good night. Okay guys, ಕ್ವಿಕ್ಕಾಗಿ ಕಮೆಂಟ್ಸ್ನ ಓದ್ಬಿಡ್ತೀನಿ ಲಾಸ್ಟ್ ವ್ಲಾಗ್ದು. ಏನಂತಂದರೆ ನೆಕ್ಸ್ಟ್ ವ್ಲಾಗಿಂದ, ಅಂದರೆ ಈ ವ್ಲಾಗಿಂದ, ಇವಾಗ ಅಪ್ಲೋಡ್ ಮಾಡ್ತೀನಲ್ಲ ಈ ವ್ಲಾಗಿಂದ ಮೇಯ್ನ್ ಮೇಯ್ನ್ ಏನೇನಿದೆಯೋ, ಅಂದರೆ ಇಂಪಾರ್ಟೆಂಟ್, ತುಂಬ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡೋ ಅಂಥದ್ದನ್ನು ನಾನು ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ ನಿಮ್ಮ ಕಮೆಂಟ್ಸ್ಗೆ. ಶಾರ್ಟ್ ಆ್ಯಂಡ್ ಸ್ವೀಟಾಗಿರೋದು ಅಲ್ಲೇ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. Because last 10 minutes ಬರೀ ಕಮೆಂಟ್ಸ್ ಓದೋದೇ ಆಗಿಬಿಟ್ಟಿದೆ ನನ್ನ ಫ್ಯೂ ವ್ಲಾಗ್ಸ್ ಇಂದ. ಹಾಗಾಗಿ ನಾನು ಈ ರೀತಿ ಡಿಸಿಷನ್ನ ತೊಗೊಂಡಿದ್ದೀನಿ. ಒಟ್ನಲ್ಲಿ ನಿಮ್ಮೆಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೇ ಮಾಡ್ತೀನಿ. ಕೆಲವೊಂದು ವ್ಲಾಗಲ್ಲಿ ಮಾಡ್ತೀನಿ, ಕೆಲವೊಂದು ಅಲ್ಲೇ ರಿಪ್ಲೈ ಮಾಡ್ತೀನಿ ಅಷ್ಟೇ. ಪ್ಲೀಸ್ ಯಾರು ಏನೂ ಅನ್ಕೋಬೇಡಿ, ಯಾಕೆ ಸೌಮ್ಯ ಈ ಥರ ಡಿಸಿಷನ್ ತೊಗೊಂಡಿದ್ದೀರಾ ಅಂತ. ವ್ಲಾಗ್ ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಎಲ್ಲನೂ ಬರೀ ಕಮೆಂಟ್ಸ್ ಓದೋದೇ ಆಗಿಬಿಡುತ್ತೆ. ಕಂಟೆಂಟ್ ಇರಬೇಕಲ್ವ at end of the day ನಾವು ಮಾಡೋ ವ್ಲಾಗ್ಸ್ಗಳಲ್ಲಿ. ಹಾಗಾಗಿ ಬೇರೆಯವ್ರಿಗೂ ಬೋರ್ ಆಗಬಾರ್ದಲ್ವ, ಹಾಗಾಗಿ ಅಷ್ಟೇ. ತುಂಬ ಕಷ್ಟಪಟ್ಟು ವ್ಲಾಗ್ ಮಾಡ್ತಿರ್ತೀವಿ. ಸೊ ವಿಡಿಯೋ ರಿಲೇಟೆಡ್ ಒಳ್ಳೆ ಕಮೆಂಟ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಯೂಟ್ಯೂಬ್ ಎಫರ್ಟ್ ವ್ಲಾಗ್ ಮಾಡೋ ಕಷ್ಟ ಇನ್ನೊಬ್ಬ ಯೂಟ್ಯೂಬರ್ಗೆ ಮಾತ್ರ ಗೊತ್ತು ಅಲ್ವಾ. ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋಕ್ಕೆ ಏನು ದುಡ್ಡು ಖರ್ಚಾಗಲ್ವಲ್ಲ. ಸೊ ನಾನು ಆ ಥರ ಕಮೆಂಟ್ ಮಾಡೋದು. ಸಿಸ್, ನಿಮ್ಮ ಚಾನಲ್ನ ಫಂಕ್ಷನಲ್ಲಿ ತುಂಬ ಜನರು ಮೊಬೈಲಿಂದ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ ಅಂದ್ರಲ್ವ, ಒಬ್ಬರು ಅವಾಗ ನನ್ನ ಚಾನಲ್ನೇ ಮಾಡಿಸಿದ್ದಾರೆ ಅನ್ನುವಷ್ಟು ಖುಷಿ ಆಯಿತು. ನಿಜವಾಗ್ಲೂ ಯೂಟ್ಯೂಬ್ ಮಾಡೋದು ಅಷ್ಟು ಈಸಿ ಅಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಕಂಟೆಂಟ್ ಪ್ಲ್ಯಾನ್ ಮಾಡಬೇಕು, ವಿಡಿಯೋ ಶೂಟ್ ಮಾಡಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ಮೈಂಡ್ 24x7 run ಆಗ್ತಾನೆ ಇರುತ್ತೆ. ಇವತ್ತು ಯಾವ ವ್ಲಾಗ್ ಮಾಡಿ ಶೂಟ್ ಮಾಡಲಿ, ಯಾವ ರೀತಿ ಎಡಿಟ್ ಮಾಡಲಿ, ಪ್ರತಿಯೊಂದೂ ಕಷ್ಟನೇ. ಅದ್ರ ಜೊತೆಗೆ ನಮ್ಗೆ ಒಳ್ಳೆ ಎಫರ್ಟ್ ಸಿಗ್ತಿದೆ, ನಿಮ್ಮ ಕಡೆಯಿಂದ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಿದೆ ಅಂತಂದರೆ ಖುಷಿ ಆಗುತ್ತೆ. At end of the day ನಿಮ್ಮ ರೆಸ್ಪಾನ್ಸೇ ಮ್ಯಾಟ್ರ್ ಆಗೋದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ. ಹೌದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದು ನಿಜವಾಗ್ಲೂ ಎಲ್ಲ ಯೂಟ್ಯೂಬರ್ಸ್ಗೂ ಒಂದು ಮೋಟಿವೇಶನ್. ಇಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಇವತ್ತು, ನಾನು ಇನ್ನೂ ಬೆಟರಾಗಿ ಮಾಡಬೇಕು, ಇನ್ನೂ ವ್ಲಾಗ್ಸ್ ಜಾಸ್ತಿ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. Thank you. Happy engagement anniversary both of you. ದೇವರು ಒಳ್ಳೇದು ಮಾಡಲಿ. Dreams comes true. Have a great year ahead. Thank you so much. ನಮ್ಮ ಆ್ಯನಿವರ್ಸರಿ ಯಾರೆಲ್ಲ ವಿಶ್ ಮಾಡಿದ್ರು. ಶಿವ ಟೆಂಪಲ್ ಯಾವ ಏರಿಯಾದಲ್ಲಿರೋದು? ಶ್ರೀಚಕ್ರ ನಗರದಲ್ಲಿರೋದು. ನೀವು ಗೂಗಲ್ ಹಾಕೊಂಡು ನೋಡಿ, ಅಂದ್ರಳ್ಳಿ ಶ್ರೀಚಕ್ರ ನಗರ. ನಿಜವಾಗ್ಲೂ ಲವ್ ಮಾಡಿ ಮನೇಲಿ ಒಪ್ಪಿಸಿ ಈ ಥರ ಮದುವೆ ಮಾಡಿಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಲೈಫ್ನಲ್ಲಿ ಚೆನ್ನಾಗಿದ್ರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಪೆಷಲಿ ನಮ್ಮ ಅಪ್ಪ ಅಮ್ಮಗೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಸಿಸ್ಟರ್. ಖಂಡಿತವಾಗ್ಲೂ ಹೌದು. ಆ್ಯಂಡ್ ಇವಾಗ ನೀವೇನು ನೋಡ್ತಿದ್ದೀರಾ, ಅಫ್ಕೋರ್ಸ್ ನಾವು ಇವಾಗ ಚೆನ್ನಾಗಿದ್ದೀವಿ ಅಷ್ಟು ಮಾತ್ರ ನೋಡ್ತಿರ್ತೀರ. ಬಟ್ ನಾವು ಮದುವೆ ಆಗೋದಕ್ಕೆ, I mean ಮನೇಲಿ ಒಪ್ಸೋದಕ್ಕೆ ತುಂಬಾ ನಮ್ಮದು ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಅಷ್ಟು ಈಸಿಯಾಗಿ ಯಾರ ಮನೇಲೂ ಒಪ್ಪಲ್ಲ ಅಲ್ವಾ. ಸೊ ನಾವೂ ಹಾಗೇ ಕೆಲವೊಂದಷ್ಟು ಮಾತುಗಳನ್ನೂ ಕೂಡ ಕೇಳಿದ್ದೀವಿ. ಹೇಳ್ತೀನಿ ಯಾವಾಗಾದರೂ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ ಅದನ್ನೆಲ್ಲನೂ. ತುಂಬ ಕಷ್ಟನೇ ಆಗುತ್ತೆ ಲವ್ ಮಾಡಿ ಮನೇಲಿ ಒಪ್ಸೋದು, ನಿಜವಾಗ್ಲೂ ಅಷ್ಟು ಈಸಿ ಅಲ್ಲ. ನಮಗೂ ಸ್ವಲ್ಪ ಡಿಫಿಕಲ್ಟಿ ಆಗಿತ್ತು. ಆದರೂ ಫೈನಲಿ ನಾವು ಅಂದರೆ
ಗಿವ್ ಅಪ್ ಮಾಡ್ದಂಗೆ at end of the day ನಾವು ಏನೇ ಮಾತುಗಳನ್ನ ಕೇಳಿದ್ರು, ಏನೇ ಅನ್ನಿಸ್ಕೊಂಡ್ರು ನಾವಿಬ್ಬರೇ ಮದುವೆ ಆಗಬೇಕು ಅಂತ ಹೇಳಿ ಮದುವೆ ಆಗಿದ್ದು. ಆಲ್ಮೋಸ್ಟ್ ಸೆವೆಂತ್ ಇಯರ್ ನಾವು ಲವ್ ಮಾಡಿ ಸೆವೆಂತ್ ಇಯರಲ್ಲಿ ನಾವು ಮದುವೆ ಆಗಿದ್ದು. ಚೆನ್ನಾಗಿದ್ದೀವಿ. At end of the day parents ಕೂಡ ಅಷ್ಟೇ ನೋಡೋದು, ಹೆಂಗೋ ಲವ್ ಮಾಡಿ ಮದುವೆ ಆಗಿದ್ರು, ಅವಳು ಒಪ್ಪಿರೋರ್ನೇ ಮದುವೆ ಆಗಿದ್ರು ಚೆನ್ನಾಗಿ ಇದಾರಲ್ವ ಅಂತ. ಆ್ಯಂಡ್ ಈವನ್ ನನ್ನ ಪೇರೆಂಟ್ಸು ಅಷ್ಟೇ ರಂಜಿತ್ನ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ, ಪ್ರತಿಯೊಂದನ್ನು ಶೇರ್ ಮಾಡ್ಕೊತಾರೆ ಅವ್ರ ಹತ್ರ. ನನ್ನ ಹತ್ರ ಶೇರ್ ಮಾಡಲಿಲ್ಲ ಅಂದರೆ ಅವ್ರ ಹತ್ರ ಶೇರ್ ಮಾಡ್ತಿರ್ತಾರೆ. ಖುಷಿಯಾಗುತ್ತೆ ಇವಾಗ ಅವ್ರ ಬಾಂಡಿಂಗ್ ನಮ್ಮ ಪೇರೆಂಟ್ಸ್ ಜೊತೆ ಆ ರೀತಿ ಇರೋದಕ್ಕೆ. ಇವಾಗೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗಿರಬೇಕು ಯಾರೇ ಆಗಲಿ. Always always my vote for Tunta Krishna with good health. Thank you so much. ಅಕ್ಕ, ನೀವು ಬ್ಯಾಂಗ್ಳೂರಲ್ಲಿ ಎಲ್ಲಿರೋದು? ನಾವಿರೋದು ಅಂದ್ರಳ್ಳಿಯಲ್ಲಿ. ಹಾಯ್ ಅಕ್ಕ, ಹಲೋ. ಈ ರೀತಿ ಸಿಂಪಲ್ ಇರೋವು ನಾನು ಅಲ್ಲೇ ರಿಪ್ಲೈ ಮಾಡಿಬಿಡ್ತೀನಿ. ತುಂಬ ಲೆಂತ್ ಇರೋವು ಆನ್ಸರ್ ಮಾಡಲೇಬೇಕು ಡೀಟೇಲ್ಡಾಗಿ ವ್ಲಾಗಲ್ಲಿ ಅನ್ನೋದನ್ನು ನಾನು ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಅಮ್ಮ ಮನೆಗೆ ಯಾವಾಗ ಹೋಗ್ತೀರಾ ಸಿಸ್? ಅಮ್ಮನ ನೋಡಬೇಕು ಅನಿಸ್ತಿದೆ. ವಾ, thank you so much ನಾವು ಅಮ್ಮ ನೋಡಬೇಕು ಅಂತ ನಿಮ್ಗೆ ಅನಿಸಿದ್ದಕ್ಕೆ. ನಾವು ನೆಕ್ಸ್ಟ್ ವೀಕ್ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾನು ನೆಕ್ಸ್ಟ್ ವೀಕ್ ಹೋದರೆ ಖಂಡಿತವಾಗ್ಲೂ ಊರಲ್ಲಿ ಕೂಡ ಅಮ್ಮನ ಜೊತೆ ವ್ಲಾಗ್ಸ್ ಮಾಡೇ ಮಾಡೇ ಮಾಡ್ತೀನಿ. Because ನೀವೆಲ್ಲರೂ ನಮ್ಮ ಅಮ್ಮನ ತುಂಬ ಇಷ್ಟಪಡ್ತೀರಾ. ಆ್ಯಂಡ್ ನಮ್ಮ ಅಮ್ಮನ ಬಗ್ಗೆ ಕಮೆಂಟ್ಸ್ ಮಾಡಿದಾಗ ಈ ರೀತಿ ತುಂಬಾ ಖುಷಿ ಆಗುತ್ತೆ. ನನ್ನ ಬಗ್ಗೆ ಕಮೆಂಟ್ಸ್ ಮಾಡಿದಾಗ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಜಾಸ್ತಿ ನಮ್ಮ ಅಮ್ಮನ ಬಗ್ಗೆ ಹೇಳ್ದಾಗಲೇ ಖುಷಿ ಆಗುತ್ತೆ. ಬಾಯ್ ಬೇಬಿ, ಯಾವ ಬೇಬಿ ಆಗ್ಬೋದು ಗೆಸ್ ಮಾಡಿ, ನಂದು ಟಮ್ಮಿ ನೋಡಿ ಅಂತ ಹೇಳಿದ್ದಕ್ಕೆ ನೀವು ಹೇಳಿದ್ದೀರಾ. ನೋಡೋಣ ಯಾವುದಾಗುತ್ತೆ ಅಂತ. Sis, morning time tired feel ಆಗಲ್ವಾ ನಿಮಗೆ? ನಿಜವಾಗ್ಲೂ ಆಗುತ್ತೆ ನನಗೂ ಕೂಡ. ಮಾರ್ನಿಂಗ್ ಎದ್ದಿದ ತಕ್ಷಣ ಟಯರ್ಡ್ ಅನ್ನೋದಕ್ಕಿಂತ ಹಸ್ವಾಗ್ತಿರುತ್ತೆ ನನಗೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಡ್ರೈ ಫ್ರೂಟ್ಸು, ಬಿಸಿನೀರು ಇದೆಲ್ಲ ಚೆನ್ನಾಗಿ ಕುಡಿದು ಹೊಟ್ಟೆ ಫಿಲ್ ಮಾಡಿಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಫ್ರೆಶ್ ಏರ್ ಅಲ್ಲಿ ಸ್ವಲ್ಪ ಹೊತ್ತು ವಾಕ್ ಮಾಡಿದ್ರೆ ಸ್ವಲ್ಪ ಏನೋ ರಿಲೀಫ್ ಅಂತ ಅನ್ಸುತ್ತಲ್ವ. ಮನೇಲೇ ಇದ್ದೀನಿ ಅಂತಂದರೆ ಒಂಥರ ಅನಿಸ್ತಿರುತ್ತೆ. ಆಚೆ ಹೋಗಿ ಫ್ರೆಶ್ ಏರ್ ತೊಗೊಂಡು ಒಂದು ಸ್ವಲ್ಪ ನನ್ನ ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ನೆಕ್ಸ್ಟ್ ಕಿಚನ್ಗೆ ಹೋಗೋದು ಅಡುಗೆ ಕೆಲಸಕ್ಕೆ. ಟಯರ್ಡ್ ಅಂತ ಯಾವಾಗಲೂ ಅನ್ನಿಸ್ತಿರುತ್ತೆ ಈ ನಡುವೆ ಅಂತಲೂ, ಅಪ್ಪ ಅಂತ ಅನಿಸ್ತಿರುತ್ತೆ. ಬಟ್ ಸುಸ್ತು, ವಾಮಿಟಿಂಗ್ ಇಲ್ಲ. ಅದಿದ್ರೆ ಇನ್ನೂ ಕಷ್ಟ ಆಗೋಗ್ಬಿಡೋದು. I think ನಿಮಗೆ ಮಿನಿ ರಂಜಿತ್ ಅಣ್ಣ ಹುಟ್ಟುತ್ತಾರೆ ಸಿಸ್. ತುಂಬ ಜನ ಬಾಯ್ ಬೇಬಿನೇ ಅಂತಲೇ ಗೆಸ್ ಮಾಡ್ತಿದ್ದೀರಾ. ನೋಡೋಣ ಯಾವುದಾಗುತ್ತೆ ಅಂತ. ನಾವು ವೆಯ್ಟ್ ಮಾಡ್ತಿದ್ದೀವಿ, ಯಾವುದಾಗುತ್ತೆ ನೋಡಬೇಕು. ಅಕ್ಕ, ನಿಮಗೆ ಅರ್ಲಿ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಏನಿತ್ತು? ಬಿಫೋರ್ ಪೀರಿಯಡ್ ಇತ್ತಾ ಇಲ್ಲ ಆಫ್ಟರ್ ಪೀರಿಯಡ್ ಇತ್ತಾ ಸಿಸ್? ಬಿಫೋರ್ ಪೀರಿಯಡ್ ಇತ್ತಾ ಇಲ್ಲ ಆಫ್ಟರ್ ಪೀರಿಯಡ್ ಇತ್ತಾ? ಅರ್ಲಿ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ನನ್ನ ಪೀರಿಯಡ್ ಸ್ಕಿಪ್ ಆದಾಗೆ ಅಲ್ವಾ ಸ್ಟಾರ್ಟ್ ಆಗೋದು ಪ್ರೆಗ್ನೆನ್ಸಿ ಸಿಮ್ಟಮ್ಸು. ನನಗೆ ಯಾವಾಗ ಸ್ಟಾರ್ಟಿಂಗಲ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಒಂಥರ ಸುಸ್ತು ಅಂತ ಅನ್ಸೋದು. ವಾಮಿಟ್ ಸೆನ್ಸೇಷನ್ ಇರಲಿಲ್ಲ, ಬಟ್ ಸುಸ್ತಾಗೋದು ತುಂಬಾ ಮಾರ್ನಿಂಗ್ ಎದ್ದಿದ ತಕ್ಷಣ. ನಂದು ಅರ್ಲಿ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಅಂತ ಇದ್ದಿದ್ದು ಅದೇನೆ. ಮತ್ತು ಬ್ರೆಸ್ಟ್ ಪೇಯ್ನ್ ಇತ್ತು ಸ್ವಲ್ಪ, ಬಟ್ ನನಗೆ ಅದು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಅಂತ ಗೊತ್ತಾಗಿರಲಿಲ್ಲ. ಆಲ್ಮೋಸ್ಟ್ ಥರ್ಡ್ ಮಂತಲ್ಲೇನೋ ಗೊತ್ತಾಗಿದ್ದು, ಓ ಇದು ಕೂಡ ಪ್ರೆಗ್ನೆನ್ಸಿ ಸಿಮ್ಟಮ್ಮೇ ಅಂತ. ಹೆಂಗೆ ಗೊತ್ತಾಗುತ್ತೆ ನಮಗೆ ಸ್ಟಾರ್ಟಿಂಗಲ್ಲಿ ಅಲ್ವಾ? ನನಗೆ ಅನಿಸುತ್ತೆ ನಿಮಗೆ ಬಾಯ್ ಬೇಬಿ ಆಗುತ್ತೆ. ಸುಮಾರು ಜನ ಇದನ್ನು ಹೇಳಿದ್ದೀರಾ, ನೋಡೋಣ. ಅಕ್ಕ ಹೋಮ್ ಟೂರ್ ಮಾಡಿ, ಖಂಡಿತವಾಗ್ಲೂ ನಾನು ಆದಷ್ಟು ಬೇಗ ನೆಕ್ಸ್ಟ್ ವೀಕಲ್ಲಿ ಮಾಡಿ ಶೂಟ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ ನೆಕ್ಸ್ಟ್ ವೀಕಲ್ಲಿ, ಚೆಕ್ ಮಾಡಿ, because ತುಂಬ ಜನ ಕೇಳ್ತಿದ್ದೀರಾ. ಸಿಸ್ಟರ್ ನಾನು ಅಷ್ಟೇ ನಿಮ್ಮೆಲ್ಲ ವ್ಲಾಗ್ಸ್ಗೂ ರಿಪ್ಲೈ ಮಾಡ್ತೀನಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀನಿ ಆ್ಯಂಡ್ ಮೆಸೇಜ್ ಮಾಡ್ತೀನಿ. Thank you so much. ನಾನು ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತಿದ್ದೀರಾ, ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ ಆ್ಯಂಡ್ ಯಾರ್ಯಾರೆಲ್ಲ ಕಮೆಂಟ್ಸ್ನ ಮಾಡ್ತಿದ್ದೀರಾ, ನಾನು ಡೆಫಿನೆಟ್ಲಿ ನೇಮ್ಗಳು ಸುಮಾರು ನೇಮ್ಗಳು ಇವಾಗ ಮಾನ್ಯ ಚೇತನ್ ಅಂತ ಆಗಿರ್ಬೋದು ಆ್ಯಂಡ್ ಅಂಕಿತಾ, ಈ ಥರದ್ದು ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲೂ ಕಮೆಂಟ್ಸ್ ಬರ್ತಿರುತ್ತಲ್ವ, ನಾನು ನೆನ್ಪಿಟ್ಕೊಂಡಿರ್ತೀನಿ. Thank you ಎಲ್ಲ ವ್ಲಾಗ್ಸ್ಗೂ ಕಮೆಂಟ್ಸ್ ಮಾಡೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, because ತುಂಬ ಕಮೆಂಟ್ಸ್ ಓದೋದೇ ಹಾಫ್ ಆಫ್ the vlog ಆದರೆ ಚೆನ್ನಾಗಿರಲ್ಲ ಅಂತ ನನಗನ್ನಿಸ್ತು. ನನ್ನ ಡೈಲಿ ರುಟೀನ್ ಜೊತೆ ಫ್ಯೂ ಕಮೆಂಟ್ಸ್ನ ಆನ್ಸರ್ ಮಾಡ್ತೀನಿ, ಫ್ಯೂ ಕಮೆಂಟ್ಸ್ ಇಲ್ಲೇ ರಿಪ್ಲೈ ಮಾಡಿರ್ತೀನಿ. ಒಟ್ನಲ್ಲಿ ನಿಮ್ಮೆಲ್ಲ ಕಮೆಂಟ್ಸ್ಗೂ ಆನ್ಸರ್ ಸಿಕ್ಕೇ ಸಿಗುತ್ತೆ. ಸುಮಾರು ಜನ ಇದನ್ನು ಇಷ್ಟಪಟ್ಟರೆ ಕಮೆಂಟ್ಸ್ಗೆ ರಿಪ್ಲೈ ಮಾಡೋದು, ಖಂಡಿತವಾಗ್ಲೂ ಅದು ಕಂಟಿನ್ಯೂ ಮಾಡೇ ಮಾಡ್ತೀನಿ ನಾನು ಇನ್ ಫ್ಯೂಚರ್ ಡೇಸಲ್ಲೂ ಕೂಡ. Thank you guys. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಸಿಗೋಣ ಮುಂದಿನ ವ್ಲಾಗಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.